ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಒಂದು BREAKING NEWS ಬರ್ತಾ ಇದೆ. ಇವಾಗ ಅಂದರೆ ಮಿಡ್ ನೈಟಲ್ಲಿ ಈ ಒಂದು ವಾರ್ತೆ ಬರ್ತಾ ಇದೆ. ಅಂದರೆ ದೂತ ಸಮೀರ್ ಎಂ ಡಿ ಬಿಟ್ಟಂತಹ ವಿಡಿಯೋ ಕಪೋಕಲ್ಪಿತವಾಗಿದ್ದು ಆಧಾರರಹಿತವಾಗಿದೆ ಎನ್ನುವಂತಹ ವಿಚಾರದ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತಹದ್ದು. ಈ ಒಂದು ವಿಚಾರದ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಒಂದು ವಾರ್ತೆಯನ್ನು ನೋಡ್ತಾ ಬರೋಣ. ಧರ್ಮಸ್ಥಳ ಯೂಟ್ಯೂಬರ್ ಸಮೀರ್ ಎಂ ಡಿ ವಿರುದ್ಧ ಪ್ರಕರಣ ದಾಖಲಾಗಿರುವಂತಹದ್ದು. ಧರ್ಮಸ್ಥಳದಲ್ಲಿ ಹಲವಾರು ಹೆಣಗಳನ್ನು ಹೂತು ಹಾಕಿರುವುದರ ಬಗ್ಗೆ ಸಾಕ್ಷಿ ದೂರುದಾರ ನೀಡಿರುವ ದೂರಿನ ಬಗ್ಗೆ ಕಾಲ್ಪನಿಕವಾಗಿ ಎಐ ಮೂಲಕ ಸೃಷ್ಟಿಸಲಾದ ಸುಳ್ಳು ಮಾಹಿತಿಗಳನ್ನು ಒಳಗೊಂಡಿರುವ ವಿಡಿಯೋ ಬಹಿರಂಗಪಡಿಸಿ ಸಾರ್ವಜನಿಕರು ಉದ್ರೇಕಗೊಳ್ಳುವಂತೆ ಮಾಡಿರುವ ಬಗ್ಗೆ ಯೂಟ್ಯೂಬರ್ ಸಮೀರ್ ಎಂ ಡಿ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷಿದಾರರು ತನ್ನ ದೂರಿನಲ್ಲಿ ಹಾಗೂ ನ್ಯಾಯಾಲಯದ ಮುಂದೆ ಬಹಿರಂಗಪಡಿಸಿರುವ ಮಾಹಿತಿಗಳನ್ನು ಹೊರತುಪಡಿಸಿ ಸಾಕ್ಷಿ ದೂರುದಾರರ ಬಗ್ಗೆ ಹಾಗೂ ಪ್ರಕರಣದ ಬಗ್ಗೆ ಇತರ ಹೆಚ್ಚಿನ ಮಾಹಿತಿ ಇರುವ ಕಾಲ್ಪನಿಕವಾಗಿ ಎಐ ಮೂಲಕ ಸೃಷ್ಟಿಸಲಾದ ಸುಳ್ಳು ಮಾಹಿತಿಗಳಿರುವ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡಿ ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರು ಉದ್ರೇಕಗೊಳ್ಳುವಂತೆ ಮಾಡಿರುವ ಹಿನ್ನೆಲೆಯಲ್ಲಿ ಸಮೀರ್ ಎಂ ಡಿ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಕಲಂ one ninety two, two forty, three fifty three B N ಎಸ್ನಂತೆ ಪ್ರಕರಣ ದಾಖಲಿಸುವುದಾಗಿ ದಾಖಲಿಸುವ ದಾಖಲಿಸಿರುವುದಾಗಿ ದಕ್ಷಿಣ ಜ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಅಂದುಕೊಂಡಿದ್ದೇ ಇವತ್ತು ನಡೆದು ಹೋಗಿದೆ. ಸಮೀರ್ ಎಂ ಡಿ ಅವರು ವಿಡಿಯೋವನ್ನು ಕೊನೆಗೊಳಿಸುವುದಕ್ಕಿಂತಲೂ ಮೊದಲು ಈ ಒಂದು ವಿಚಾರವನ್ನು ಹೇಳಿದರು. ಯಾವುದೇ ಕ್ಷಣದಲ್ಲೂ ನನ್ನ ಮೇಲೆ ಏನಾದರೂ ಒಂದು ಸಂಭವಿಸಬಹುದು, ಈ ವಿಡಿಯೋ ಮೇ ಬಿ ಡಿಲೀಟ್ ಆಗಬಹುದು ಅಥವಾ ನನ್ನ ಮೇಲೆ ಪ್ರಕರಣ ದಾಖಲಾಗಬಹುದು. ಸೊ ಅಂದುಕೊಂಡಂತೆ ಆಗ್ತಾ ಇದೆ. ಧರ್ಮಸ್ಥಳ ಠಾಣೆಯಲ್ಲಿ ಇವತ್ತು ಸಮೀರ್ ಎಂ ಡಿ ವಿರುದ್ಧ ಈ ಒಂದು ರಾತ್ರಿಯಲ್ಲಿ ಪ್ರಕರಣ ದಾಖಲಾಗ್ತಾ ಇದೆ. ನಾಳಿನ ದಿನ ಏನೆಲ್ಲ ನಡಿಬಹುದು ಅನ್ನೋದನ್ನು ನಾವು ಕಾದು ನೋಡಬೇಕು. ಅಂದರೆ ಈ ಒಂದು ಮಾಹಿತಿ ಧರ್ಮಸ್ಥಳದ ವಿಚಾರವಾಗಿ, ಆ ಒಂದು ಶವಗಳನ್ನು ಹೂತು ಹಾಕಿರೋ ವಿಚಾರವಾಗಿ ಆ ಒಂದು ಸಾಕ್ಷಿದಾರ ಏನಿದ್ದಾನೆ, ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಮಾತ್ರ ಹೇಳಿರುವಂತಹ ಮಾಹಿತಿಯನ್ನ ಕಪೋಕಲ್ಪಿತವಾಗಿ ಉದ್ದೇಶಪೂರ್ವಕವಾಗಿ ಜನರು ಉದ್ರೇಕಗೊಳ್ಳುವಂತೆ ಏನು ಸಮೀರ್ ಎಂ ಡಿ ಅವರು ಎ ಐ ಮೂಲಕ ಅದನ್ನು ಬಹಿರಂಗಪಡಿಸಿದ್ದಾರೆ. ಇದರಿಂದಾಗಿ ಸಾಮಾಜಿಕವಾಗಿ ಅಶಾಂತಿ ಉಂಟಾಗುತ್ತೆ ಎನ್ನುವಂತಹ ಒಂದು ಆಧಾರದಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಏನು ಪ್ರಕರಣ ದಾಖಲಾಗಿರುವಂತಹದ್ದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.